ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅರಸನಕುಂಟೆ ಗುರುಪ್ರಸಾದ್. ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇರೋದು, ಚುನಾವಣೆ ಕಣ ರಂಗೇರ್ತಾ ಇರೋದು ಬಮೂಲ್ನ ಒಂದು ನಿರ್ದೇಶಕರ ಸ್ಥಾನದ ಚುನಾವಣೆ. ಹದಿನಾಲ್ಕು ನಿರ್ದೇಶಕರುಗಳಿಗೆ ನಡೆಯುವಂಥ ಈ ಒಂದು ಚುನಾವಣೆ ಬೆಂಗಳೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮೂರು ಜಿಲ್ಲೆಗಳಲ್ಲಿ ನಡೆಯುವಂಥ ಹದಿನಾಲ್ಕು ನಿರ್ದೇಶಕರ ಚುನಾವಣೆ. ಬಮೂಲ್ ತನ್ನದೇ ಆದಂಥ ಒಂದು ಇತಿಹಾಸವನ್ನು ಹೊಂದಿರುವಂತಹ ಒಕ್ಕೂಟ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅಂದಿನ ಪಶುಸಂಗೋಪನಾ ಸಚಿವರಾಗಿದ್ದಂಥ ಎಂ ವಿ ಕೃಷ್ಣಪ್ಪನವರು ಬೆಂಗಳೂರು ಡೈರಿ ಅಂತ ಪ್ರಾರಂಭ ಮಾಡಿದರು. ಇದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರ ಆಸುಪಾಸಿನಲ್ಲಿ ಕೆ ಎಮ್ ಎಫ್ ಅಧಿಕೃತವಾಗಿ ಕರ್ನಾಟಕ ಹಾಲು ಮಹಾ ಒಕ್ಕೂಟ ಅಂತ ಹದಿನೈದು ಒಕ್ಕೂಟಗಳನ್ನು ಒಂದುಗೂಡಿಸಿ ಮಹಾ ಒಕ್ಕೂಟವನ್ನು ಮಾಡಿ ಕೆ ಎಮ್ ಎಫ್ ಅಸ್ತಿತ್ವಕ್ಕೆ ಬಂತು. ಇದರಲ್ಲಿ ಬಹುಮುಖ್ಯವಾಗಿ ಬಮೂಲ್ ತನ್ನ ಪಾತ್ರವನ್ನು ವಹಿಸುತ್ತೆ. ಅತಿ ಹೆಚ್ಚು ಉತ್ಪಾದನೆ ಆಗಿರ್ಬೋದು, ಮಾರುಕಟ್ಟೆಯಲ್ಲಿ ತನ್ನದೇ ಆದಂಥ ಪ್ರಾಬಲ್ಯವನ್ನು, ಸಾವಿರಾರು ಕೋಟಿ ಆದಾಯವನ್ನು ಹೊಂದಿರುವಂಥ ಬಮೂಲ್ ಒಂದು ಈ ಚುನಾವಣೆ ನಿರ್ದೇಶಕರುಗಳ ಚುನಾವಣೆ ನಡೀತಾ ಇದೆ. ಈಗಾಗಲೇ ಡಿ ಕೆ ಸುರೇಶ್ರವರು ಬಮೂಲ್ನ ನಿರ್ದೇಶಕರ ಸ್ಥಾನಕ್ಕೆ ನಿಂತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ಕನಕಪುರ ಒಂದು ಮತ್ತು ಕುದೂರು ಕೆ ಇ ಬಿ ರಾಜಣ್ಣನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲೂ ಬೆಂಗಳೂರಿನ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳುವಂಥ ನೆಲಮಂಗಲದಲ್ಲಿ ಚುನಾವಣಾ ಕಣ ರಂಗೇರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಒಂದು ವರ್ಷದಿಂದ ಸತತವಾಗಿ ನಾನೇ ಅಭ್ಯರ್ಥಿ ಅಂತ ಹೇಳ್ಕೊಂಡು ಬಂದಂತಹ ಬೈರೇಗೌಡರು ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಹಾಲಿ ನಿರ್ದೇಶಕರಾದ ಭಾಸ್ಕರ್ ಸಹ ಕಣಕ್ಕಿಳಿದಿದ್ದಾರೆ. ಸುಮಾರು ಒಂದು ವರ್ಷಗಳ ಕಾಲ ಭಾಸ್ಕರ್ ವಿರುದ್ಧ ಸಾಕಷ್ಟು ಆರೋಪಗಳನ್ನು ಮಾಡ್ಕೊಂಡು ಬಂದರು. ಭಾಸ್ಕರ್ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ರೈತರಿಗೆ ಯಾವುದೇ ರೀತಿಯ ಸವಲತ್ತುಗಳನ್ನು ನೀಡ್ತಾ ಇಲ್ಲ, ಹೈನುಗಾರಿಕೆಗೆ ಯಾವುದೇ ರೀತಿಯ ಉತ್ತೇಜನವನ್ನು ಕೊಡ್ತಾ ಇಲ್ಲ, ಹಲವು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಅಂತ ಹಲವು ಆರೋಪಗಳನ್ನು ಮಾಡಿಕೊಂಡ ಮಾಡ್ಕೊಳ್ತಾ ಬಂದರು. ಎಲ್ಲೋ ಒಂದು ಕಡೆ ಆರೋಪಗಳು ಆರೋಪಗಳಾಗೇ ಉಳಿದು ಅವರು ಯಾವುದೇ ರೀತಿಯ ಸಾಕ್ಷಿಗಳನ್ನು ಸಹ ಬಿಡುಗಡೆ ಮಾಡೋದ್ರಲ್ಲಿ ವಿಫಲರಾದರು. ಆದರೂ ಸಹ ಭಾಸ್ಕರ್ನ ಒಂದು ಮೌನ, ಹಾಲಿ ನಿರ್ದೇಶಕರಾದ ಭಾಸ್ಕರ್ನ ಮೌನ ಎಲ್ಲೋ ಒಂದು ಕಡೆ ಈ ಬಾರಿ ಭಾಸ್ಕರ್ ಸೋಲು, ಮೈತ್ರಿ ಅಭ್ಯರ್ಥಿ ಬೈರೇಗೌಡರು ಗೆಲ್ತಾರೆ ಎಂಬ ಮಾತು ರೈತರಲ್ಲಿ ಕೇಳಿ ಬರ್ತಾ ಇತ್ತು. ಒಂದು ವಾರಕ್ಕಿಂತ ಮುಂಚೆ ಬೈರೇಗೌಡರು ಗೆಲ್ತಾರೆ ಅನ್ನೋ ಮಾತು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾಯಿತ್ತು ಇಡೀ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ. ಆದರೆ ದಿಢೀರ್ ಶಾಸಕರ ಎಂಟ್ರಿ ಇಡೀ ದಿಕ್ಕನ್ನೇ ಬದಲಾಯಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಸತತವಾಗಿ ಎರಡು ವರ್ಷದಿಂದ ಇಡೀ ಕ್ಷೇತ್ರದಾದ್ಯಂತ ಸಂಚರಿಸಿ ಸುಮಾರು ಸಾವಿರ ಕೋಟಿಗೂ ಹೆಚ್ಚು ಅನುದಾನವನ್ನು ಕ್ಷೇತ್ರಕ್ಕೆ ತಂದುಕೊಟ್ಟಿದ್ದಾರೆ. ಅಭಿವೃದ್ಧಿ ಪಥದತ್ತ ನೆಲಮಂಗಲ ಸಾಗ್ತಾ ಇದೆ. ಬಹುಮುಖ್ಯವಾಗಿ ರೈತರಿಗೆ ಅನುಕೂಲವಾಗುವಂತಹ ಟೂ ಟ್ವೆಂಟಿ ಕೆ ವಿ ವಿದ್ಯುತ್ ಸ್ಥಾವರ ಸಚಿವರನ್ನು ಕರೆದುಕೊಂಡು ಬಂದು ಭೂಮಿ ಪೂಜೆಯನ್ನು ಸಹ ನೆರವೇರಿಸಿದ್ರು. ನೂರು ಹಾಸಿಗೆಯುಳ್ಳ ಆಸ್ಪತ್ರೆಯು ಸಹ ಈಗಾಗಲೇ ಪ್ರಾರಂಭ ಮಾಡೋದಕ್ಕೆ ಜಾಗವನ್ನು ಸಹ ವೀಕ್ಷಣೆಯನ್ನು ಸಚಿವರೊಂದಿಗೆ ಬಂದು ವೀಕ್ಷಣೆ ಮಾಡಿದ್ರು. ಮತ್ತು ಬಹುಮುಖ್ಯ ಇದಕ್ಕಿಂತ ಮುಖ್ಯವಾಗಿರುವಂಥದ್ದು ವೃಷಭಾವತಿ ವ್ಯಾಲಿ ಯೋಜನೆ. ಇಡೀ ತಾಲೂಕಿನ ಕೆರೆಗಳಿಗೆ ಒಂದು ಶುದ್ಧೀಕರಿಸಿದ ನೀರನ್ನು ತುಂಬಿಸಬೇಕು ಅನ್ನೋ ಒಂದು ಛಲದೊಂದಿಗೆ ಉಪಮುಖ್ಯಮಂತ್ರಿಗಳನ್ನು ಕ್ಷೇತ್ರಕ್ಕೆ ಕರೆದುಕೊಂಡು ಬಂದು ಭೂಮಿ ಪೂಜೆಯನ್ನು ಸಹ ನೆರವೇರಿಸಿ ಇಡೀ ಕ್ಷೇತ್ರದಾದ್ಯಂತ ಸಂಚಾರ ಮಾಡಿ ರೈತರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋ ಒಂದು ಮಾತು ಕ್ಷೇತ್ರದಾದ್ಯಂತ ಕೇಳಿ ಬರ್ತಾ ಇದೆ. ಅವರ ಕಾರ್ಯವೈಖರಿಯೇ ಆ ರೀತಿ ಇದೆ. ಏಕೆಂದರೆ ವಾರದಲ್ಲಿ ಏಳು ದಿನದಲ್ಲಿ ಆರು ದಿನ ಕ್ಷೇತ್ರದಲ್ಲೇ ಸುತ್ತಾಡ್ತಾ ಇರ್ತಾರೆ. ಅವರ ಒಂದು ಅವರು ಯಾವ ರೀತಿಯಲ್ಲಿ ಒಂದು ಚುನಾವಣೆಗೆ ಎಂಟ್ರಿ ಕೊಡ್ತಾರೋ ಆ ದಿಕ್ಕೇ ಬದಲಾಗುತ್ತೆ. ಇದಕ್ಕೆಲ್ಲ ಮುಖ್ಯ ಉದಾಹರಣೆ ಇತ್ತೀಚೆಗೆ ನಡೆದಂತಹ ಪಿ ಎಲ್ ಡಿಯ ಒಂದು ಚುನಾವಣೆ. ಪಿ ಎಲ್ ಡಿ ಮೈತ್ರಿಕೂಟದ ತೆಕ್ಕೆಗೆ ಹೋಯಿತು, ಸದಸ್ಯರುಗಳೆಲ್ಲ ಮೈತ್ರಿಕೂಟದ ಜೊತೆಗೆ ಇದ್ದಾರೆ ಅಂತ ಅಂತಿದ್ರು. ಆದರೆ ಶಾಸಕರ ದಿಢೀರ್ entry P L D bank Congress ತೆಕ್ಕೆಗೆ ಬಂತು. ಇದೆಲ್ಲದನ್ನು ನೋಡಿದ್ರೆ ಈ ಮೂರು ನಾಲ್ಕು ದಿವಸಗಳಿಂದ ಶಾಸಕರ ಒಂದು ಆಕ್ಟಿವ್ ಆಗಿರುವಂಥದ್ದು ನೋಡಿದ್ರೆ ಹಾಲಿ ನಿರ್ದೇಶಕ ಭಾಸ್ಕರ್ ಗೆಲುವು ಖಚಿತ ಅನ್ನೋ ಮಾತು ಸಹ ಕೇಳಿ ಬರ್ತಾ ಇದೆ. ಭವಾನಿ ಶಂಕರ್ ಬೈರೇಗೌಡರು ಭಾಸ್ಕರ್ ವಿರುದ್ಧ ಸಾಕಷ್ಟು ಆರೋಪಗಳ ಮಾಡಿದ್ರು, ಆದರೆ ಆರೋಪ ಆರೋಪವಾಗೇ ಉಳಿತು. ಶಾಸಕರ ಒಂದು ಚಾಣಾಕ್ಷ ನೀತಿಗೆ ಈ ಬಾರಿಯೂ ಸಹ ಮತ್ತೊಮ್ಮೆ ಕಾಂಗ್ರೆಸ್ ತೆಕ್ಕೆಗೆ ಹಾಲಿ ನಿರ್ದೇಶಕರಾದ ಭಾಸ್ಕರ್ ಗೆಲುವು ಖಚಿತ ಎಂಬ ಮಾತು ಕೇಳಿಬರ್ತಾ ಇದೆ. ಇದೇ ತಿಂಗಳು ಮೇ ಇಪ್ಪತ್ತೈದರಂದು ಚುನಾವಣೆ ಇದೆ. ನಾವು ಏನೇ ವಿಮರ್ಶೆಗಳನ್ನು ಮಾಡಿದ್ರೂ ಮತದ ಮತದಾರರು ಯಾವ ರೀತಿ ಮತದಾನ ಮಾಡ್ತಾರೋ ಅದರ ಮೇಲೆ ಡಿಪೆಂಡು. ಆದರೂ ಎಲ್ಲೋ ಒಂದು ಕಡೆ ಶಾಸಕರ ಎಂಟ್ರಿ ಇಡೀ ಬಮೂಲ್ನ ಒಂದು ದಿಕ್ಕನ್ನೇ ಬದಲಾಯಿಸಿದೆ ಅಂತಲೇ ಹೇಳ್ಬೋದು. ನಮಸ್ಕಾರ.